ನಾವು ಪ್ರತಿದಿನ ನವರಾತ್ರಿ ಹಬ್ಬದಲ್ಲಿ ತಾಯಿ ದೇವಿಯ ವಿಭಿನ್ನ ರೂಪಗಳನ್ನು ಆರಾಧಿಸುತ್ತೇವೆ. ಪ್ರತಿದಿನದ ದೇವಿಯ ಕಥೆಯಲ್ಲಿ ಒಂದು ಪಾಠ, ಒಂದು ಸಂದೇಶ ಮತ್ತು ಒಂದು ಪ್ರೇರಣೆ ಇರುತ್ತದೆ. ಇಂದು ನಾನು ನಿಮಗೆ ಹೇಳಲಿರುವ ಕತೆ ಆರನೇ ದಿನದ ದೇವಿಯ ಕತೆ. ಆಕೆಯ ಹೆಸರು ಕಾತ್ಯಾಯಿನಿ. ಈ ತಾಯಿ ತನ್ನ ಶೌರ್ಯದಿಂದ, ಸೌಂದರ್ಯದಿಂದ ಮತ್ತು ದೈವಿ ಶಕ್ತಿಯಿಂದ ಪ್ರಸಿದ್ಧಳಾಗಿದ್ದಾಳೆ. ಬಹಳ ಹಿಂದಿನ ಕಾಲದಲ್ಲಿ ಮಹಿಷಾಸುರ ಎಂಬ ರಾಕ್ಷಸನು ತೀವ್ರ ತಪಸ್ಸು ಮಾಡಿ ಬ್ರಹ್ಮದೇವನನ್ನು ತೃಪ್ತಿಪಡಿಸಿದನು. ಬ್ರಹ್ಮನು ಅವನಿಗೆ ವರ ನೀಡಿದನು. ನಿನ್ನನ್ನು ಯಾವ ಪುರುಷನೂ ಕೊಲ್ಲಲು ಸಾಧ್ಯವಿಲ್ಲ. ಕೇವಲ ಮಹಿಳೆಯೊಬ್ಬಳೇ ನಿನ್ನನ್ನು ಸಂಹರಿಸಬಲ್ಲಳು. ಮಹಿಷಾಸುರನು ಆ ವರವನ್ನು ದುರುಪಯೋಗ ಮಾಡಿದನು. ಅವನು ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ಕಬಳಿಸಿದನು. ಎಲ್ಲ ದೇವತೆಗಳಿಗೂ ಸ್ಥಳವಿಲ್ಲದಂತಾಯಿತು. ಜನರು ತೊಂದರೆಯಲ್ಲಿ ಮುಳುಗಿದರು. ದೇವತೆಗಳು ವಿಷ್ಣು, ಶಿವ, ಬ್ರಹ್ಮ ಅವರ ಬಳಿಗೆ ಹೋದರು. ಅವರು ಹೇಳಿದರು, ಮಹಿಷಾಸುರನ ಅಹಂಕಾರವನ್ನು ನಿಲ್ಲಿಸಲು ಹೊಸ ದೈವಿ ಶಕ್ತಿಯೇ ಬೇಕಾಗಿದೆ. ಹೀಗಾಗಿ ಎಲ್ಲ ದೇವತೆಗಳ ಶಕ್ತಿಯ ಸಂಯೋಗದಿಂದಲೇ ಒಂದು ಅದ್ಭುತ ದೇವಿಯ ಜನನವಾಯಿತು. ಆಕೆಯೇ ಕಾತ್ಯಾಯಿನಿ. ಒಂದು ಕಾಲದಲ್ಲಿ ಕಾತ್ಯಾಯನ ಋಷಿ ಎಂಬ ಮಹಾನ್ ತಪಸ್ವಿ ಇದ್ದ. ಅವರು ದೊಡ್ಡ ತಪಸ್ಸು ಮಾಡಿ ದೇವಿಯ ಆಶೀರ್ವಾದ ಪಡೆದರು. ಅವರ ಆಶೀರ್ವಾದದಿಂದಲೇ ಈ ದೇವಿ ಜನಿಸಿದಳು. ಅದಕ್ಕಾಗಿಯೇ ಆಕೆಯನ್ನು ಕಾತ್ಯಾಯಿನಿ ಎಂದು ಕರೆಯುತ್ತಾರೆ. ಅವರು ಚಿನ್ನದಂತೆ ಹೊಳೆಯುವ ದೇಹ ಹೊಂದಿದ್ದರು. ಅವರ ಕಣ್ಣುಗಳು ಸೂರ್ಯ ಚಂದ್ರನಂತೆ ಪ್ರಕಾಶಿಸುತ್ತಿದ್ದವು. ಅವರ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ಖಡ್ಗ, ಮೂರನೇ ಕೈಯಲ್ಲಿ ಆಶೀರ್ವಾದ, ನಾಲ್ಕನೇ ಕೈಯಲ್ಲಿ ಜಪಮಾಲೆ ಇತ್ತು. ಅವರ ವಾಹನ ಸಿಂಹ. ಮಹಿಷಾಸುರನು ಮೊದಲು ತನ್ನ ದೈತ್ಯ ಸೇನೆಯನ್ನೆಲ್ಲ ಕಳುಹಿಸಿದನು. ಲಕ್ಷಾಂತರ ದೈತ್ಯರು ಶಸ್ತ್ರಾಸ್ತ್ರ ಹಿಡಿದು ಕಿರುಚುತ್ತಾ ದೇವಿಯತ್ತ ದಾಳಿ ಮಾಡಿದರು. ಆದರೆ ತಾಯಿಯ ಸಿಂಹ ಗರ್ಜನೆ ಮಾಡಿತು. ಆ ಗರ್ಜನೆಯೇ ಶಬ್ದವೇ ದೈತ್ಯರ ಹೃದಯ ಕದಡಿತು. ಕಾತ್ಯಾಯಿನಿ ತಾಯಿ ತನ್ನ ಖಡ್ಗವನ್ನು ಎತ್ತಿ ಒಂದು ಹೊಡೆತದಿಂದಲೇ ನೂರಾರು ದೈತ್ಯರನ್ನು ನೆಲಕ್ಕುರುಳಿಸಿದರು. ಜಪಮಾಲೆಯೊಂದರಿಂದಲೇ ಅವರು ಮಂತ್ರಗಳನ್ನು ಜಪಿಸಿ ಬೆಳಕಿನ ಶಕ್ತಿಯನ್ನು ಹರಿಸಿದರು. ಆ ಬೆಳಕಿಗೆ ದೈತ್ಯರು ಕಣ್ಣು ತೆರೆದುಕೊಳ್ಳಲಾಗಲಿಲ್ಲ. ಮಹಿಷಾಸುರನು ತಾನೇ ಯುದ್ಧಕ್ಕೆ ಇಳಿದನು. ಮೊದಲು ಅವನು ಎಮ್ಮೆ ರೂಪ ತಾಳಿದನು. ಭೀಕರವಾಗಿ ಅಬ್ಬರಿಸುತ್ತಾ ದೇವಿಯತ್ತ ಓಡಿದನು. ತಾಯಿ ಅವನನ್ನು ಸಿಂಹದ ಪಂಜಗಳಿಂದ ತಡೆದು ತ್ರಿಶೂಲವನ್ನು ಅವನ ಎದೆಯ ಮೇಲೆ ಇರಿಸಿದರು. ಆದರೆ ಮಹಿಷಾಸುರನು ತಕ್ಷಣ ಸಿಂಹರೂಪ ತಾಳಿದನು. "ನಿನ್ನ ಸಿಂಹವನ್ನೇ ನಾನು ನುಂಗಿಬಿಡುತ್ತೇನೆ" ಎಂದು ಗರ್ಜಿಸಿದನು. ಆದರೆ ತಾಯಿ ನಗುತ್ತಾ, "ನನ್ನ ಸಿಂಹವನ್ನು ಸೋಲಿಸಲು ಸಾಧ್ಯವಿಲ್ಲ, ಏಕೆಂದರೆ ಇದು ಧರ್ಮದ ಪ್ರತೀಕ" ಎಂದು ಹೇಳಿ ತನ್ನ ಕಮಲಗಳಿಂದ ಬೆಳಕಿನ ಅಲೆಗಳನ್ನು ಹರಿಸಿದರು. ಮಹಿಷಾಸುರನು ಆ ಬೆಳಕಿನಲ್ಲಿ ಗಾಬರಿಯಾದನು. ಮುಂದೆ ಅವನು ಆನೆ ರೂಪ ತಾಳಿದನು. ದೊಡ್ಡದಾದ ದಂತಗಳಿಂದ ದೇವಿಯ ವಾಹನದ ಮೇಲೆ ದಾಳಿ ಮಾಡಲು ಬಂದನು. ಆದರೆ ತಾಯಿ ಒಂದು ಹೊಡೆತದಲ್ಲಿ ಅವನ ದಂತಗಳನ್ನು ಮುರಿದು ಹಾಕಿದರು. ಕೊನೆಗೆ ಮಹಿಷಾಸುರನು ಮತ್ತೆ ತನ್ನ ನಿಜವಾದ ಮಹಿಷ ಎಮ್ಮೆ ರೂಪವನ್ನು ತಾಳಿದನು. ಅವನು ಭೂಮಿಯನ್ನು ನಡುಗಿಸುತ್ತಾ, ಗಗನವನ್ನು ಹಿಂಡುತ್ತಾ ಗರ್ಜಿಸಿದನು. ಆಗ ತಾಯಿ ಅತ್ಯಂತ ಶಕ್ತಿಯುತವಾಗಿ ನಿಂತು ಅವನನ್ನು ಪಾದಗಳಿಂದ ನೆಲಕ್ಕೊತ್ತಿ ತ್ರಿಶೂಲವನ್ನು ಅವನ ಹೃದಯಕ್ಕೆ ಇರಿಸಿದರು. ಮಹಿಷಾಸುರನು ಗಟ್ಟಿಯಾಗಿ ಕಿರುಚಿ ನೆಲಕ್ಕೊರಗಿ ಬಿದ್ದನು. ಅವನ ಅಹಂಕಾರ, ಅವನ ದುಷ್ಟತನ ಎಲ್ಲವೂ ಕ್ಷಣದಲ್ಲಿ ಮಾಯವಾಯಿತು. ದೇವತೆಗಳೆಲ್ಲ ಹರ್ಷೋದ್ಗಾರ ಮಾಡಿದರು. "ಜಯ ಜಗದಂಬೆ, ಜಯ ಕಾತ್ಯಾಯಿನಿ ತಾಯಿ" ಎಂದು ಆಕಾಶವೇ ಮೊಳಗಿತು. ಹೂಗಳ ಮಳೆ ಸುರಿಯಿತು. ಸಕಲ ಲೋಕಗಳು ಶಾಂತಿಯುತವಾಗಿತ್ತು. ಈ ಕಥೆಯಿಂದ ನಮಗೆ ತಿಳಿಯುವುದು, ಎಷ್ಟು ದೊಡ್ಡ ಶಕ್ತಿಯವರಾದರೂ ಅವರು ಅಹಂಕಾರದಿಂದ ದುರುಪಯೋಗ ಮಾಡಿದರೆ ಕೊನೆಗೆ ಅವರ ನಾಶ ಖಚಿತ. ತಾಯಿ ದೇವಿಯ ಶಕ್ತಿ ಸದಾ ಧರ್ಮವನ್ನು ಕಾಯುತ್ತದೆ. ನಾವು ಧೈರ್ಯದಿಂದ, ನಂಬಿಕೆಯಿಂದ ನಿಲ್ಲಿದರೆ ಯಾವ ಕಷ್ಟವನ್ನಾದರೂ ಎದುರಿಸಬಹುದು.